ಇನ್ನು ಮಹಾಮಳೆಯಿಂದಾಗಿ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದೆ. ತುಂಗಭದ್ರಾ ಡ್ಯಾಂನಿಂದ ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರು ಒಳಹರಿವು ಹೆಚ್ಚಳವಾಗಿದ್ದು, ನೂರ ಐದು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಈ ಜಲಾಶಯದಲ್ಲಿ ಈಗಾಗಲೇ ನೂರ ಎರಡು ಟಿಎಂಸಿ ನೀರು ಸಂಗ್ರಹವಾಗಿದೆ. ಆದರೆ ಜಲಾಶಯದಲ್ಲಿ ನೂರ ಎರಡು ಟಿಎಂಸಿ ನೀರು ಸಂಗ್ರಹವಾಗಿದ್ರೂ ಕಿರು ಸೇತುವೆಗಳ ಮೇಲೆ ಜನರ ಹುಚ್ಚಾಟ ಮಾತ್ರ ನಿಲ್ತಿಲ್ಲ. ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ ತುಂಗಭದ್ರಾ ಡ್ಯಾಂನ ಚಿತ್ರಣವನ್ನ. ಒಳಹರಿವು ಹೆಚ್ಚಳವಾಗಿದೆ. ನೂರ ಐದು ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಸದ್ಯಕ್ಕೆ ಆಲ್ರೆಡಿ ನೂರ ಎರಡು ಟಿಎಂಸಿ ನೀರು ಸಂಗ್ರಹವಾಗಿದೆ. ಮಳೆಯಾಗ್ತಲೇ ಇರೋದ್ರಿಂದಾಗಿ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗ್ತಲೇ ಇದೆ. ಯಾವುದೇ ಕ್ಷಣದಲ್ಲೂ ಕೂಡ ಸೇತುವೆಗಳು ಮುಳುಗಡೆಯಾಗಬಹುದು. ಆದರೂ ಕಿರು ಸೇತುವೆಗಳ ಮೇಲೆ ಜನರ ಹುಚ್ಚಾಟ ಮಾತ್ರ ನಿಲ್ತಿಲ್ಲ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಒಂದೆಡೆ ಜಲಾಶಯ ಭರ್ತಿಯಾಗಿರುವ ಚಿತ್ರಣ, ಮತ್ತೊಂದೆಡೆ ಹಲವು ಭಾಗಗಳಲ್ಲಿ ಜಲಾವೃತವಾಗಿರುವಂತಹ ಪ್ರದೇಶವನ್ನ ಸೇತುವೆಗಳು ಮುಳುಗಡೆಯಾಗಿರೋದ್ರಿಂದ ಜನ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕು ಅಂತಂದ್ರೆ ಬಹಳ ದೊಡ್ಡ ಸಾಹಸವನ್ನೇ ಮಾಡಬೇಕಾಗಿದೆ. ಜೀವ ಕೈಯಲ್ಲಿ ಹಿಡಿದು ಸಾಗಬೇಕಿದೆ.
ಮಲೆನಾಡಿನಲ್ಲಿ ಉತ್ತಮವಾದಂತಹ ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ತುಂಗಭದ್ರಾ ಜಲಾಶಯ ಭರ್ತಿ ಆಗಿರ್ತಕ್ಕಂಥದ್ದು. ಕಳೆದ ಐದು ದಿನಗಳಿಂದ ಕೂಡ ನಿರಂತರವಾಗಿ ಏನು ಜಲಾಶಯದಿಂದ ನದಿಗೆ ನೀರನ್ನು ಬಿಡಲಾಗ್ತಾ ಇದೆ. ನನಗೇನು ಆ ಮುನ್ರಾಬಾದ್ ಬಳಿ ಇರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಮುಂಭಾಗದಲ್ಲಿದ್ದೀನಿ. ನನ್ನ ದೃಶ್ಯದ ಬಲಭಾಗದಲ್ಲಿ ನೋಡ್ಬೋದು ಏನಂತಂದ್ರೆ ಈಗಾಗಲೇ ಕಳೆದ ಸೋಮವಾರದಲ್ಲಿ ಕೂಡ ನಿರಂತರವಾಗಿ ಏನು ಜಲಾಶಯದಿಂದ ನದಿಗೆ ನೀರನ್ನು ಬಿಡಲಾಗ್ತಾ ಇದೆ. ಈಗಾಗಲೇ ಜಲಾಶಯ ಒಟ್ಟು ಒಂದು ನೂರ ಐದು ಟಿ ಎಂ ಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯ ಈಗಾಗಲೇ ಭರ್ತಿ ಆಗಿರ್ತಕ್ಕಂಥದ್ದು. ಈಗಾಗಲೇ ಜಲಾಶಯದಲ್ಲಿ ಸದ್ಯ ಒಂದು ನೂರ ಎರಡು ಟಿ ಎಂ ಸಿ ಅಷ್ಟು ನೀರು ಸಂಗ್ರಹವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಜಲಾಶಯಕ್ಕೆ ಬರ್ತಕ್ಕಂಥ ಒಳಹರಿವು ಈಗಾಗಲೇ ಒಂದು ಲಕ್ಷಕ್ಕೂ ಅಧಿಕ ಲಕ್ಷಕ್ಕೂ ಕ್ಯೂಸೆಕ್ಸ್ ಒಳಹರಿವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಒಟ್ಟು ಡ್ಯಾಮ್ನ ಮೂವತ್ತ್ ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಇಪ್ಪತ್ತೆಂಟು ಕ್ರಸ್ಟ್ ಗೇಟ್ಗಳ ಮೂಲಕ ಯಾವ ನದಿಗೆ ಏನು ನದಿಗೆ ಎಷ್ಟು ಇನ್ಫ್ಲೋ ಬರ್ತಾ ಇದೆ ಅಷ್ಟೇ ಇನ್ಫ್ಲೋ ಅಷ್ಟೇ ಔಟ್ಫ್ಲೋ ಅನ್ನು ಕೂಡ ಈಗಾಗಲೇ ಬಿಡ್ತಕ್ಕಂಥದ್ದು. ಈಗಾಗಲೇ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ಜಲಾಶಯದ ಅಧಿಕಾರಿಗಳು ಈಗಾಗಲೇ ಕ್ರಸ್ಟ್ ಗೇಟ್ಗಳ ಮೂಲಕ ನದಿಗೆ ಹರಿಬಿಡ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿಯೇ ಕಳೆದ ವರ್ಷ ಕೂಡ ಡ್ಯಾಮ್ ತುಂಬಿದ್ದಿಲ್ಲ, ಆದ್ರೆ ಈ ವರ್ಷ ಡ್ಯಾಮ್ ಭರ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಪ್ಪಳ, ಬಳ್ಳಾರಿ, ರಾಯಚೂರು, ವಿಜಯನಗರ ಜಿಲ್ಲೆಗಳ ರೈತರು ಸಂತಸದಿಂದ ಇದ್ದಾರೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಕೇವಲ ಒಂದು ಬೆಳೆಯನ್ನ ಮಾತ್ರ ಬೆಳೆದಿದ್ರು, ಜಲಾಶಯ ಭರ್ತಿ ಆಗಿದ್ದಿಲ್ಲ. ಆದ್ರೆ ಈ ವರ್ಷ ಜುಲೈ ಮೊದಲನೇ ವಾರದಲ್ಲಿನೇ ಅಂದ್ರೆ ಎರಡನೇ ವಾರದಲ್ಲಿನೇ ಆ ಜಲಾಶಯ ಭರ್ತಿ ಆಗಿರ್ತಕ್ಕಂಥ ಸಹಜವಾಗಿ ರೈತರಿಗೆ ಒಂದ್ ರೀತಿಯಲ್ಲಿ ಸಂತಸವನ್ನ ಉಂಟು ಮಾಡಿದೆ ಅಂತ ಹೇಳ್ಬೋದು. ನೋಡ್ಬೋದು ನಾವು ಒಂದ್ ಕಡೆ ನೀರು ರಭಸವಾಗಿ ಹರಿತಾ ಇದೆ. ಏನು ಇಪ್ಪತ್ತೆಂಟು ಕ್ರಸ್ಟ್ ಗೇಟ್ಗಳ ಮೂಲಕ ಒಂದು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಡಲಾಗ್ತಾ ಇದೆ. ಇದರಿಂದಾಗಿ ಈ ಒಂದು ಕ್ರಸ್ಟ್ ಗೇಟ್ಗಳ ಮೂಲಕ ನೀರು ನೀರನ್ನು ಬಿಡ್ತಾ ಇದ್ದಾರೆ. ಇದರಿಂದಾಗಿ ಏನು ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಆನೆಗುಂದಿಯ ನವವೃಂದಾವನ ಗಡ್ಡೆ ಸಂಪರ್ಕ ಕೂಡ ಕಡಿತವಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಎರಡು ಕಡೆ ಕೂಡ ಪೊಲೀಸರ ಒಂದು ಬಂದೋಬಸ್ತ್ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಏನು ಈ ಒಂದು ವಿಜಯನಗರ ಜಿಲ್ಲೆಯ ಭಾಗದಲ್ಲಿದೆ, ಅಲ್ಲಿ ಪೊಲೀಸ್ ವ್ಯವಸ್ಥೆ ಇಲ್ಲ. ಹೀಗಾಗಿ ಸಹಜವಾಗಿಯೇ ಒಂದು ಸೇತುವೆ ಮೇಲೆ ಬಂದ್ಕೊಂಡು ಜನರು ಫೋಟೋ ತೆಗೆದ್ರಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. ಮತ್ತೊಂದು ಕಡೆ ವಾಹನವನ್ನು ಕೂಡ ಅಲ್ಲಿ ತಮ್ಮ ಬೈಕನ್ನು ಕೂಡ ಒಂದು ಇಟ್ಟಿರ್ತಕ್ಕಂಥ ಕೂಡ ನಾವು ನೋಡಬಹುದಾಗಿದೆ. ವಿಜಯನಗರ ಪೊಲೀಸರು ಕೂಡ ಈ ಒಂದು ಆ ಕಡೆ ಭಾಗ ಏನು ಒಂದು ಕಡೆ ಕೊಪ್ಪಳ ಜಿಲ್ಲೆ ಬರ್ತದೆ, ಮತ್ತೊಂದು ಕಡೆ ವಿಜಯನಗರ ಜಿಲ್ಲೆ ಬರ್ತದೆ. ಅವರು ಒಂದ್ ಕಡೆ ಅಲ್ಲಿ ಬಂದೋಬಸ್ತನ್ನ ವ್ಯವಸ್ಥೆಯನ್ನು ಕೂಡ ಮಾಡ್ಬೇಕಾಗ್ತದೆ. ಬ್ಯಾರಿಕೇಡ್ ಹಾಕಿದ್ದಾರೆ, ಮತ್ತೊಂದು ಕಡೆ ಮುಳ್ಳಿನ ಬೇಲಿಯನ್ನು ಕೂಡ ಹಾಕಿದ್ದಾರೆ. ಆದ್ರೆ ಅಲ್ಲಿ ಯಾರು ಕೂಡ ಪೊಲೀಸರು ಇಲ್ಲ. ಹೀಗಾಗಿ ಆ ಭಾಗದಿಂದ ಹೆಚ್ಚು ಜನರು ಈ ಒಂದು ತುಂಗಭದ್ರಾ ಮುಂಭಾಗದಲ್ಲಿರ್ತಕ್ಕಂಥ ಸೇತುವೆ ಮೇಲೆ ಬಂದು ಆ ಫೋಟೋವನ್ನು ತೆಗೆಸಿಕೊಳ್ಳೋದನ್ನು ನಾವು ನೋಡ್ಬೋದಾಗಿದೆ. ಒಟ್ಟಿನಲ್ಲಿ ಏನು ಈ ವರ್ಷ ಅಂದ್ರೆ ಕಳೆದ ವರ್ಷ ಜಲಾಶಯ ಭರ್ತಿ ಆಗಿದ್ದಿಲ್ಲ, ಆದ್ರೆ ಈ ವರ್ಷ ಜುಲೈ ಎರಡನೇ ವಾರದಿಂದ ಎರಡನೇ ವಾರದಲ್ಲಿ ಭರ್ತಿ ಆಗಿರ್ತಕ್ಕಂಥದ್ದು ಈ ಭಾಗದ ರೈತರಿಗೆ ಸಂತಸವನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಆ ಮುನ್ರಾಬಾದಿಂದ ಕ್ಯಾಮರಾಮನ್ ಸಮೀರ್ ದೊಡ್ಡಶಾಲಕರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.